ಇದರಲ್ಲಿ ಕುಣಿದಾಡುತ್ತಲಿ ನಲಿದಾಡುತ್ತಲಿ ಕುಣಿದಾಡುತ್ತಲಿ ನಲಿದಾಡುತ್ತಲಿ ಇದರಲ್ಲಿ ಹೊಸಗುವರದ ಶ್ವೇತಕುವರತ ಪ್ರೇತಾಕಾರವ ತಾಳುತ್ತಲೇ ಮರೆಯೇರುತ್ತಲೇ ಗಿರಿ ಇಳಿಯುತ್ತಲೇ ಕುಣಿದಾಡುತ್ತಲೇ ನಲಿದಾಡುತ್ತಲೇ ನಲಿದಾಡುತ್ತಲೇ
ಹತ್ತು ಶಿವ ಹತ್ತು.
ಮರೆಯೇರುತ್ತಲೇ ಈ ತರದಲ್ಲಿ ಶ್ವೇತಕುವರತ ಪ್ರೇತಾಕಾರವ ತಾಳುತ್ತಲೇ ಮರೆಯೇರುತ್ತಲೇ ಗಿರಿ ಇಳಿಯುತ್ತಲೇ ಮರ ಏರುತ್ತಲೇ ಗಿರಿ ಇಳಿಯುತ್ತಲೇ ಮರ ಏರುತ್ತಲೇ ಗಿರಿ ಇಳಿಯುತ್ತಲೇ.
ಸುಮ್ಮನೆ ಸಾಯಬೇಡ, ಸುಮ್ಮನೆ. ಏನು ಸಾಯ್ತೆ ಮರ, ಒಂದೇ ಒಂದು ಮರ ಗಿಡ ಎಂತ ಬಿಡುವುದಿಲ್ಲ ಅಲ್ಲ ನೀನು. ಇಲ್ಲ, ಭೂಲೋಕದಲ್ಲಿ ಎಷ್ಟು ಹಾಡಿ ಗುಡ್ಡೆ ಒಳಗೆಲ್ಲ ತಿರುಗಿದ್ಯಾ? ಅದು ನೆನಪು ಬಿಡುವುದೇ ಇಲ್ಲ. ಎಂತ ಮಾಡುದ?
ಸುಮ್ಮನೆ ನಿಲ್ಲ.
ಇಲ್ಲಿ ಬಾ, ಇಲ್ಲಿ ಇಲ್ಲಿ. ಸುಮ್ಮನೆ ನಿಲ್ಲಿ, ಮಾತಾಡ್ಲಿಕ್ಕಿಲ್ಲ ಏನು.
ಚಿತ್ರಗುಪ್ತ,
ಓ.
ಈತನನ್ನ ಹಿಡಿದು ಎಳೆತರುವಲ್ಲಿ ಹರ ಸಾಹಸವನ್ನೇ ಪಟ್ಟು ಬಿಟ್ಟಿದ್ದಾನೆ.
ಹಾ.
ಮತ್ತು ಓಡ್ತಾ ಇದ್ದಾನೆ.
ಬರ ಮೇಲೆ. ಸುಮ್ಮನೆ ನಿಲ್ಲ. ಓ, ಸಾಯ್ಲಿಕ್ಕೆ ಅಂತ ಸತ್ತು ಹೋಗಿ ಆಗಿದೆ ಅವ, ಮತ್ತೆ ಸಾಯ್ಲಿಕ್ಕೆ ಉಂಟ?
ತುಂಟತನ ಇನ್ನೂ ಬಿಡ್ಲಿಲ್ಲಲ್ಲ ಆತ.
ಯಾರ?
ಆತ
ಹಾಗೆ ಮಾಡಿ ಹೀಗಾಗಿದ್ದವ.
ಎಳೆಯ ಬಾಲಕನೇನೋ ಆತ.
ಅವ ಸಮ ಇದ್ರಿ ಯಾರು ಇವನ?
ಹಾ, ಮತ್ತೆ ಬಾಲಕರು ಮಾಡಿದ ಹಾಗೆ ಮಾಡ್ತಾ ಇದ್ದಾನಲ್ಲ ಆತ.
ಎಳೆ ಬಾಲಕ. ಯಾರ?
ಆತ
ಅವನಿಗೆ ಮಂಡಿ ಸಮ ಇದ್ರೆ ಅವ ಹೀಗಾಗ್ತಿದ್ನ?
ಹಾ, ನೋಡು ಅವನ ಹಣೆ ಬರ ಏನುಂಟು ಅಂತ.
ಇವನ ಜೀವನ ಚರಿತ್ರೆ.
ಹಾ,
ಇವನು
ಇವನ ಭೂಮಿಪನಾಗಿ ಭುವನವನ್ನು ಪಾಲಿದರಿ, ಇವನು ಭೂಮಿಪನಾಗಿ ಭುವನವನ್ನು ಪಾಲಿದರಿ.
ಶಿವ ಎಂಬ ಸತಿಯ ವಿಚಾರದಿಂದ, ಶಿವ ಎಂಬ ಸತಿಯ ವಿಚಾರದಿಂದ.
ಒಡೆಯ, ನಾವೆನಿಸಿಕೊಂಡಾಗ ಇವ ಸುಲಭದ ವ್ಯಕ್ತಿ ಅಲ್ಲ.
ಚಿತ್ರಗುಪ್ತ ಸಾಮಾನ್ಯ ವ್ಯಕ್ತಿ ಅಲ್ಲ, ಅಷ್ಟು ದೊಡ್ಡ ಜನ ಅಂತ ಆಯ್ತು.
ಹೌದದು ಅಸಾಮಾನ್ಯ ಹೌದು. ಸಾಧಾರಣ ಮಟ್ಟಿಗೊಂದು ಜನವೇ.
ಹ ಹ ಹ.
ಭೂಲೋಕದಲ್ಲಿ ರುದ್ರಪುರ ಎನ್ನುವಂತ ನಗರಕ್ಕೆ ಅರಸನಾಗಿದ್ದವನೀತ.
ಈತ ಒಂದು ನಾಡಿನ ದೊರೆ ಅಂತ ಆಯ್ತು.
ಹೆಸರು ಶ್ವೇತಕುಮಾರ ಎನ್ನುವ ಹಾಗೆ.
ಹ ಹ ಹ ಹ ಹ
ಕಾಶಿಯ ದೊರೆಯಾದಂತ ಶೂರಸೇನನ ಮಗಳಾದಂತ ಶಿವೆಯೊಂದಿಗೆ ಇವನ ಮದುವೆಯಾಯಿತು.
ಹ
ಓ, ಅದನ್ನೇ ಹೇಳ್ತಿದ್ದದ್ದು. ಶೂರಸೇನನ ಮಗಳಾದಂತ ಶಿವೆಯೊಂದಿಗೆ ಇವನ ಮದುವೆಯಾಯಿತು.
ಹ ಹ.
ಮದುವೆಯಾದ ಮೇಲೆ ಗಂಡನಾದವ ಹೆಂಡತಿಯೊಂದಿಗೆ ಸುಖದಿಂದ ಕಾಲವನ್ನು ಕಳೆಯಬೇಕಿತ್ತು.
ಹೌದು, ಏಕಪತ್ನಿ ವ್ರತಸ್ಥನಾಗಿ ರಾಜ್ಯಭಾರವನ್ನು ನಡೆಸಬೇಕಿತ್ತು.
ಆದ್ರೆ ಇವ ಅದನ್ನು ಮಾಡಲೇ ಇಲ್ಲ. ಮದುವೆ ಹೌದೌದು.
ಅದನ್ನು ಬಿಟ್ಟು ಹ
ಆಮೇಲೆ ನಾಲ್ಕೇ ದಿವಸಕ್ಕೆ ಬೇಸರ ಆಯಿತು ಎನ್ನುವ ಕಾರಣಕ್ಕಾಗಿ ವನವಿಹಾರಕ್ಕೆ ಹೋದ.
ಹ ಇವನ ಅಲ್ಲ, ಸ್ವಾಭಾವಿಕವಾಗಿ ವನವಿಹಾರ ಜಲಕ್ರೀಡೆ ರಾಜರ ಯೋಗಗಳಿಗೆ ಸ್ವಾಭಾವಿಕ ಅದು ಅಲ್ವಾ?
ಹೌದೌದು. ಆ ಆ ಆ
ಅದು ಮಾಡಿದ್ದು ತಪ್ಪಲ್ಲ. ಮುಂದೆ ಏನಾಯಿತು ಎಂಬುದು ಬೇಕಲ್ಲ.
ಇವನ ಆಮೇಲೆ ಅಲ್ಲಿ ಹೋಗಿ ಹೆಣ್ಣೋರ್ವಳನ್ನು ಕಂಡ.
ಹ ಹ. ಈತ ಹ
ಹೌದು, ವನ ಅದನ್ನೇ ಹೇಳ್ತಿದ್ದದ್ದು. ಹೆಣ್ಣೋರ್ವಳನ್ನು ಕಂಡು ಕಂಡ ಹೆಣ್ಣಾರು ಗೊತ್ತುಂಟ?
ಹ. ಯಾರು?
ತ್ರೈಲೋಕ ಸುಂದರ ಎನ್ನುವಂತ ಬ್ರಹ್ಮಮಾನಸ ಪುತ್ರಿಯನ್ನು ಕಂಡ.
ಹೋಗಿ ಹೋಗಿ ಮೇಲೆ ಕೈ ಹಾಕಿದ್ದಾನೆ ಈತ.
ಆ ಯಾರ ಅವನ ಜೀವಮಾನದಲ್ಲಿ ಮತ್ತೆ ಕೆಳಗೆ ಕೈ ಹಾಕ್ಲಿಕ್ಕೆ ಆಗ್ತದ ಅವನಿಗೆ?
ಇವ ಹ ಹ ಹ.
ಆದ್ರಿಂದ ಮೇಲೆ ಲೋಕಕ್ಕೆ ಕೈ ಹಾಕಿದ.
ಬಹಳ ಬುದ್ಧಿವಂತಾಳಾಯ್ತು.
ಅವಳು ಕೆಳಗೆ ಹೋದದ್ದಲ್ವಾ, ಹಾಗಾಗಿ ಗಂಡಂತರಾದದ್ದು.
ಹೌದು. ಹ
ಹಾ, ಅನ್ನ ಹಳಸಿತ್ತು ನಾಯಿ ಕಾದಿತ್ತು ಎಂಬಂತಾಯಿತು.
ಹ ಹ
ಅಂದ್ರೆ ಉದಾಹರಣೆ, ಅವಳು ಇವನನ್ನು ಕಂಡಳು, ಇವನು ಅವಳನ್ನು ಕಂಡ.
ಹ
ಅವಳ ರೂಪಾತಿಶಯಕ್ಕೆ ಇವ ಮನಸೋತ.
ಹ ಹ.
ಮನಸೋತ ಮೇಲೆ ಅವಳಲ್ಲಿ ನೀನು ಮದುವೆ ಆಗ್ತೀಯ ಅಂತ ಕೇಳಿದ.
ಈತ
ಹೌದು. ಅವಳ ಬೇಡಿಕೆಗಳೇನಿತ್ತು?
ಹ
ಸಮಸ್ತ ರಾಜ್ಯ ಬಕ್ಕಸ ಭಂಡಾರ ಇಲ್ಲಿಯ ಸಮಸ್ತ ಅಧಿಕಾರವನ್ನು ನನಗೆ ಕೊಟ್ರೆ ನಿನಗೆ ನಿನ್ನೊಟ್ಟಿಗೆ ನಾನಿರ್ತೇನೆ ಅಂತ ಹೇಳಿದ್ಲು.
ಹ
ಈ ಪಾಪಿ ಮಗ ಪ್ರಜೆಗಳ ಬಗ್ಗೆಯೋ ತನ್ನ ಬಗ್ಗೆಯೋ ಆಲೋಚನೆ ಮಾಡಿದ್ದಲ್ಲ, ಒಂದು ಹೆಣ್ಣಿನ ಸುಖಕ್ಕಾಗಿ ಸಮಸ್ತವನ್ನು ಉದ್ಧಾರ ಎರೆದು ಕೊಟ್ಟ.
ಹ ಹ. ಅಂತೂ ಇಂತೂ ಕಳೆದುಕೊಳ್ಳುವಂತ ಯೋಗ ಇವನಿಗೆ.
ಅಲ್ಲ, ಕಳೆದುಕೊಳ್ಳುವ ಯೋಗ ಅಲ್ಲ, ಒಂದು ಹೆಣ್ಣಿಗಾಗಿ ಏನೆಲ್ಲ ಮಾಡ್ತಾನೆ ಹೇಳುವುದಕ್ಕೆ ಇದೊಂದು ಸಾಕ್ಷಿ ಪ್ರಭು.
ಹ. ಸಾಕ್ಷಿ. ಹ ಹ
ಆಮೇಲೆ ಇವನ ಜೀವಿತಾವಧಿಯಲ್ಲಿ ನಡೆದಂತ ಒಂದು ಘಟನೆ.
ಹ
ಶೂರಸೇನನ ಮಗಳಾದ ಶಿವೆಯನ್ನು ಮದುವೆಯಾಗಿ ದಿಬ್ಬಣ ಸಮೇತನಾಗಿ ಬರ್ತಾ ಇರುವಾಗ ಕರಾಳ ನೇತ್ರ ಎನ್ನುವಂತ ರಕ್ಕಸಿ ಇವರ ದಿಬ್ಬಣವನ್ನು ಅಡ್ಡಯಿಸಿದ್ಲು.
ಹ ಹ
ಆಗ ಆ ರಕ್ಕಸಿಯ ಕರವನ್ನು ಈತ ಕತ್ತರಿಸಿದ್ದ.
ಹ ಹ ಹ
ಅವಳು ಹೋಗಿ ತನ್ನ ಅಣ್ಣನಲ್ಲಿ ದೂರಿಟ್ಟಿದ್ದಳು.
ಹ
ವಿಷಯವನ್ನು ತಿಳಿದಂತ ರಕ್ಕಸ ದುರ್ಜಯಾಸುರ ತನ್ನ ಮಗನನ್ನು ಕಳುಹಿಸಿಕೊಟ್ಟು ಇವನ ಹೆಂಡತಿಯನ್ನು ಅಪಹರಿಸಿದ.
ಹ ಹ.
ವಿಚಾರ ಮಾಡಿ ಒಂದು ನಾಡಿನ ಅರಸನಾಗಿ ತನ್ನ ಹೆಂಡತಿಯನ್ನೇ ಕಾಪಾಡಿಕೊಳ್ಳುವುದಕ್ಕೆ ಇವನಿಗಾಗಲಿಲ್ಲ.
ಹಾ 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 ಹಾ
ವಿಚಾರವನ್ನು ತಿಳಿದ ಈತ ತನ್ನ ಹೆಂಡತಿಯ ಮಾನಪ್ರಾಣ ರಕ್ಷಣೆಗಾಗಿ ಹೊರಟು ನಿಂತ.
ಹಾ ಹಾ
ಹೊರಟು ನಿಂತಾಗ ದುರ್ಜಯನಿಗೂ ಇವನಿಗೂ ಘೋರವಾದಂತಹ ಕದನ ನಡೆಯಿತು.
ಹಾ ಹಾ
ಕದನ ಕಣದಲ್ಲಿ ದುರ್ಜಯನ ಕತ್ತಿ ಎನ್ನುವುದು ಇವನ ಕತ್ತಿನ ಮೇಲೆ ಬಿತ್ತು.
ಹಾ ಇವನಿಗೆ ಅಲ್ಲಿ ಸತ್ತಾಯಿತ.
ಹೌದು, ಯಾರು ಸಾಯುವುದಲ್ಲ, ಇವನ ಕತ್ತಿನ ಮೇಲೆ ಕತ್ತಿ ಬಿದ್ದದ್ದೇ ತಡ.
ಹಾ ಹಾ
ಆವಾಗ ಇವ ಏನು ಮಾಡಿದ ಗೊತ್ತಾ?
ಹಾ
ಸಾವಕಾಲ
ಸಾವಕಾಲದೊಳಿವನು ಭಾವಸುತ್ತದಿಯೇ ಭಾವಿಸುತ್ತಲೊಳಿಸುತ್ತಲು ಜೀವಿತದ ಪುಣ್ಯ, ಭಾವಿಸುತ್ತಲೊಳಿಸುತ್ತಲು ಜೀವಿತದ ಪುಣ್ಯ.
ಒಡೆಯ.
ಹಾ.